ನಮ್ಮ ಭಾರತ ದೇಶಕ್ಕೆ ಸಂವಿಧಾನವನ್ನು ಬರೆದುಕೊಟ್ಟಂತಹ ಪಿತಾಮಹ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನಮ್ಮ ಹೀರೋ ಅಂತ ಪಟ್ಟಣ ಪಂಚಾಯತ್ ಸದಸ್ಯ ಸೈಯದ್ ಅನ್ವಾರ್ ಅವರು ಹೇಳಿದರು ಪಟ್ಟಣದ ಉರ್ದು ಶಾಲೆಯಲ್ಲಿ ಸೋಮವಾರ ನಡೆದ ಎಪ್ಪತ್ತೈದನೇ ವರ್ಷದ ಗಣರಾಜ್ಯೋತ್ಸವ ಧ್ವಜಾರೋಹಣ ನೆರವೇರಿಸಿ ಅವರು ಮಾತನಾಡಿದರು ಇನ್ನು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಸಂವಿಧಾನವನ್ನು ಅಂಗೀಕರಿಸುವ ಮೂಲಕ ಗಣರಾಜ್ಯ ಅಂತ ಘೋಷಿಸಲ್ಪಟ್ಟ ದಿನವಾಗಿದೆ ಅಂತ ಮಾತನಾಡಿದರು ಸಂದರ್ಭದಲ್ಲಿ ಉರ್ದು ಶಾಲೆಯ ಎಸ್ ಡಿ ಅಧ್ಯಕ್ಷರು ಸದಸ್ಯರು ಶಾಲೆ ಶಿಕ್ಷಕರು ಮಕ್ಕಳು ವಿವಿಧ ವೇಷಗಳಿಂದ ಬಂದಿದ್ರು ಇನ್ನು ಇತರರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು

میری Good morning to all. I am Muhammad Tahi, second standard, PS Nayakana Hatti. I am Nawahar Lal I am first prime minister of India. I love children very much. Thank you for all. January. My name is Zunera Firdous. फर्स्ट स्टैंडर्ड जीयू एचपीएस नायकन हट्टी कित्तू रानी चन्नम्मा वाज ए ब्रो क्वीन ऑफ कित्तू माय नेम इज मुइबा ताश माय नेम इज मुइबा ताश फर्स्ट स्टैंडर्ड जीयू एचपीएस नायकन हट्टी वन के बाबा

जय बोल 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 कृष्ण जय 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 जय